ಆ, ಸ್ನೇಹಿತರೆ ನಮಸ್ಕಾರ, ಎಲ್ಲ ಟ್ಯಾಕ್ಸಿ ಡ್ರೈವರ್ಗೂ ನಮಸ್ಕಾರ. ದಯವಿಟ್ಟು ಎಲ್ಲರೂ ಕೇಳಿ, ಸುಮ್ಮನೆ ಮುಂದಕ್ಕೆ ತಳ್ಳಕ್ಕೆ ಹೋಗಬೇಡಿ. ಯಾಕಂದರೆ ಇದೊಂದು ಒಂದು ಅದ್ಭುತವಾದ ವಿಚಾರ. ಇವತ್ತು ಕೇಂದ್ರ ಸರ್ಕಾರ ಆ, ನೋಡಿ, ಇದು ಇದೇನೋ ಸೈರನ್ ಅಂತೆ, ಜಿ ಪಿ ಎಸ್ ಅಂತೆ ಇದು. ಹತ್ತಿಡಪ್ಪ ಇದು ಇದು ಜಿ ಪಿ ಎಸ್ ಅಂತ ಇದು. ಇದು ಹಿಡ್ಕೊಂಬಿಟ್ರೆ ಏನೋ ಸೇಫ್ಟಿಗೆ ಅಂತಿದು. ಯಾರು ಸೇಫ್ಟಿ ಆಗೋರೋ ಏನನ್ನಾಗೋರೋ ಗೊತ್ತಿಲ್ಲ ನಮಗೆ. ಸುಮ್ಮ ಸುಮ್ಮನೆ ಅನ್ಯಾಯವಾಗಿ ಇದಕ್ಕೆ ದುಡ್ಡು ವೇಸ್ಟ್ ಮಾಡ್ತಾಯಿದ್ದಾರೆ. ಬಡವ್ರ ದುಡ್ಡಿದು, ಏನು ಇವ್ರ ಅಪ್ಪನ ಮನೆಯಿಂದ ಏನು ತಂದು ಕೊಡಲ್ಲ ನಮಗೆ, ನಾವು ದುಡ್ಡು ಕಟ್ಟಬೇಕು. ಕೇಂದ್ರ ಸರ್ಕಾರದವರು ಏಳು ಸಾವಿರ ಮಾಡಿದ್ದಾರೆ. ಈಗ ರಾಜ್ಯ ಸರ್ಕಾರದವರು ಏನು ಮಾಡ್ತಾ ಇದಾರೆ ಅಂದರೆ ಹದಿನಾರು ಸಾವಿರ ರೂಪಾಯಿ ಕಟ್ಟಬೇಕು ಇವಾಗ. ಯಾರ್ಯಾರಿಗೆ ಎಫ್ ಸಿ ಆಗಿಲ್ವೋ ಅವರೆಲ್ಲ ಇವಾಗ ಇದನ್ನು ಮುಚ್ಕೊಂಡು ಹದಿನಾರು ಸಾವಿರ ರೂಪಾಯಿ ಕೊಟ್ಟು ಹಾಕ್ಸ್ಕೊಂಡು ಹೋದ್ರೆ ಮಾತ್ರ ನಿಮ್ಮ ಎಫ್ ಸಿ ಪಾಸ್ ಆಗೋದಿಲ್ಲ ಅಂದ್ರೆ ಪಾಸ್ ಆಗಲ್ಲ. ಯಾಕಂದರೆ ಬಡವರು ಉದ್ಧಾರ ಆಗಂಗಿಲ್ಲ, ಇವರು ಶ್ರೀಮಂತರು ಮಾತ್ರ ಉದ್ಧಾರ ಆಗಬೇಕು ರಾಜಕಾರಣಿಗಳಿಗೆ. ಬಡವರು ಉದ್ಧಾರ ಆಗಂಗಿಲ್ಲ, ನಾವು ಹಾಳಾಗಿ ಎಕ್ಕುಟ್ಟು ಹೋಗಬೇಕು, ಅವ್ರು ಮಾತ್ರ ಚೆನ್ನಾಗಿರ್ಬೇಕು. ನೋಡಿ, ಇದನ್ನು ನೀವು ಯಾರ್ಯಾರು ಎಫ್ ಸಿ ಮಾಡಿಸ್ಬೇಕು ನೆಕ್ಸ್ಟು, ಇದನ್ನು ಹಾಕ್ಸ್ಕೊಂಡು ಹೋದ್ರೆ ಮಾತ್ರ ನೀವು ಹದಿನಾರು ಸಾವಿರ ಖರ್ಚು ಮಾಡಿ ಹಾಕ್ಸ್ಕೊಂಡು ಹೋದ್ರೆ ಮಾತ್ರ ಅವರು ಎಫ್ ಸಿ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಲ್ಲ. ಇದು ಯಾರಿಗೋಸ್ಕರ ಏನಕ್ಕೆ ಹಾಕ್ಸಿದಾರೋ ಗೊತ್ತಿಲ್ಲ. ಇವಾಗ ನಾವು ಒಂದು ಕಾರಲ್ಲಿ ಹೋಗ್ತಾ ಇರ್ತೀವಿ ನೋಡಿ, ಇದು ಆನ್ ಮಾಡಿದ್ರೆ ಏನೇನೂ ಪ್ರಯೋಜನ ಇಲ್ಲ. ಲೈಟ್ ಆನ್ ಆಗಿದೆ, ಎಲ್ಲಿ ಯಾರು ಬಡ್ಕೊಂತಾರೋ ಯಾರಿಗೆ ಗೊತ್ತಾಗುತ್ತೆ ಅದು ಏನಿಲ್ಲ. ಏನು ಅನಾಹುತ ಆಗಂಗಿದ್ರೆ ಅದೇ ಆಗುತ್ತೆ. ಇವ್ರು ಇದ್ರ ಇದರಲ್ಲೆಲ್ಲ ಸಿಸ್ಟಮೆಟಿಕ್ ಮಾಡಬೇಕಾಗಿರೋದು, ಬೇಕಾದಷ್ಟು ವ್ಯವಸ್ಥೆಗಳು ಇದ್ದಾವೆ. ಇದನ್ನು ಬಡವ್ರ ದುಡ್ಡು ತಿನ್ಕೊಂಡು ಈ ರೀತಿ ವ್ಯವಸ್ಥೆ ಮಾಡ್ಬೇಕಾ? ಇದು ಯಾರು ಇಷ್ಟು ಎಷ್ಟು ದಿನ ಇಷ್ಟು ಎಷ್ಟು ಜೀವಗಳನ್ನು ನೀವು ಸೇಫ್ ಮಾಡಿದ್ದೀರಿ ಹಂಗಾದ್ರೆ? ಇವತ್ತೆಲ್ಲ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಯಾವ್ದೋ ಕಾಡಲ್ಲಿ ಕರ್ಕೊಂಡೋಗಿ ಎಲ್ಲೆಲ್ಲೋ ಕರ್ಕೊಂಡೋಗಿ ಹೆಣ್ಮಕ್ಳನ್ನ ರೇಪ್ ಮಾಡಿ ಸಾಯಿಸ್ತಾರಪ್ಪ. ಅವ್ರಿಗೆ ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ನ್ಯಾಯ ಕೊಡ್ಸೋಕ್ಕಾಗಿಲ್ಲ. ಇನ್ನು ಕಾರಲ್ಲಿ ಯಾವನೋ ಒಬ್ಬ ಅಲ್ಕಟ್ ನನ್ನ ಮಗ ಯಾವತ್ತೋ ಒಂದಿನ ಏನೋ ಅನಾಹುತ ಮಾಡಿರ್ತಾನೆ, ಅದಕ್ಕೋಸ್ಕರ ಎಲ್ಲ ಕಾರಿಗೂ ಈ ಥರ ದಂಡ ಕಟ್ಟಬೇಕೇನ್ರಿ? ಹದಿನಾರು ಸಾವಿರ ರೂಪಾಯಿ ಯಾರ್ರೀ ಕೊಡ್ತಾರೆ? ಪುಟ್ಕೋಸಿ ಬಾಡಿಗೆ ಇಲ್ಲ ಸರಿಯಾಗಿ ಇವತ್ತು. ಆಮೇಲೆ ನೀವು ಅದೇನೋ ರ್ಯಾಪಿಡ್ ಬೇರೆ ಮಾಡಕ್ಕೆ ಕುಂತಿದ್ದೀರಿ ಇವತ್ತೆಲ್ಲ ಸಿಟಿಗಳಲ್ಲಿ, ಅದರಲ್ಲಿ ಅವ್ರ ಬಾಡಿಗೆ ತಿಂತಾರೆ, ಆಟೋಗಳಿಗೂ ಬಾಡಿಗೆ ಇಲ್ಲ, ಕಾರ್ಗಳಿಗೂ ಬಾಡಿಗೆ ಇಲ್ಲ, ಎಲ್ಲ ಒಂದು ಮಣ ರೇಟ್ ಜಾಸ್ತಿ ಆಗಿದೆ. ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ನೀವು ಮಾತ್ರ ನಿಮಗೆ ಹಂಗೆ ಕಮಿಷನ್ ಬರುತ್ತೆ ರಾಜಕಾರಣಿಗಳಿಗೆ, ಮಂತ್ರಿಗಳಿಗೆ, ಆರ್ ಟಿ ಓದವ್ರಿಗೆ ಎಲ್ಲರಿಗೂ ಕಮಿಷನ್ ಬರುತ್ತೆ. ನೀವು ಜೀವನ ಮಾಡ್ತೀರ ಆರಾಮಾಗಿ. ನಮಗೆ ಯಾವ ಪುಟ್ಕೋಸಿ ಕಮಿಷನ್ ಬರುತ್ತೆ ತೋರಿಸಿ ನೋಡೋಣ, ಯಾವ್ದು ಬರುತ್ತೆ ಕಮಿಷನ್, ಯಾವ್ದಿಲ್ವಲ್ಲ. ನೀವು ಮಾತ್ರ ಚೆನ್ನಾಗಿರ್ಬೇಕು, ನಾವು ಮಾತ್ರ ಎಕ್ಕೊಟ್ಟು ಮಣ್ಣು ತಿನ್ಕೊಂಡು ಒಟ್ಟು ಸಾಯ್ಬೇಕು ನಾವು. ಜೀವನ ಪೂರ್ತಿ ಈ ಥರ ದಂಡ ಕಟ್ಟಿ ಕಟ್ಟಿ ಕಟ್ಟೆ ಸಾಯ್ಬೇಕು ನಾವೆಲ್ಲ ಬಡವ್ರ ಜನರು. ಹಾಂ, ಸೊ ಕಟ್ ಮಾಡು. ನೋಡಿದ್ರಲ್ಲ ಎಲ್ಲ ನೋಡಿ, ಇದು ಇಲ್ಲಿ ಮುಂದೆಗಡೆ ಒಂದಿರುತ್ತೆ, ಇಲ್ಲಿ ಹಿಂದೆಗಡೆ ಒಂದು, ಆ ಕಡೆ ಒಂದಿದೆ, ಮೂರಿದೆ. ಡ್ರೈವರ್ಗಿಲ್ಲ, ಒಟ್ಟು ನಾಲ್ಕು ಜನ ಕುತ್ಕೊಂತಾರೆ ಅದರಲ್ಲಿ, ನಾಲ್ಕಿಲ್ಲ ಮೂರಿದೆ. ಆಮೇಲೆ ಇದು ನನ್ನ ಪ್ರಕಾರ ಇದು ಸುಮ್ಮನೆ ವೇಸ್ಟ್ ಅನಿಸುತ್ತೆ. ಯಾಕಂದರೆ ಅನಾಹುತಗಳು ಯಾರೂ ತಡೆಯೋಕ್ಕಾಗಲ್ಲ, ಹೆಂಗಾಯ್ತವೋ ಗೊತ್ತಿಲ್ಲ, ಅವ್ರು ಏನು ಯಾರೂ ಕಣ್ಕೊಂಬರಲ್ಲ. ಇದು ಒಪ್ಪಿದ ತಕ್ಷಣನೇ ಜೀವ ಉಳಿತಿತ್ತಂತನೂ ಹೇಳೋಕ್ಕಾಗಲ್ಲ. ಬೇಕಾದಷ್ಟು ಸಮಸ್ಯೆಗಳಿದಾವೆ ನಮ್ಮ ದೇಶದಲ್ಲಿ, ಅದನ್ನೆಲ್ಲ ಮಾಡಿರಿ. ಮೊದಲು ನೀವು ರೋಡು ಸರಿಯಾಗಿ ಮಾಡಿ. ಈ ಆರ್ ಟಿ ಓದಲ್ಲಂತೂ ಬ್ರೋಕರು ತುಂಬಿ ತುಳುಕ್ತಾ ಇದ್ದಾರೆ. ಬ್ರೋಕರ್ ಹೋದ್ರೇ ಅಲ್ಲಿ ಆರ್ ಟಿ ಓದಲ್ಲಿ ಕೆಲಸ ಆಗೋದು. ಡೈರೆಕ್ಟಾಗಿ ನಾವು ಹೋದರೆ ಯಾವುದೇ ಕಾರಣಕ್ಕೂ ಕೆಲಸ ಆಗಲ್ಲ. ಬ್ರೋಕರ್ ಕಡೆಯಿಂದನೇ, ಆ ದರಿದ್ರ ನನ್ನ ಮಗನ ಕಡೆಯಿಂದ ಹೋದರೆ ಆ ದರಿದ್ರ ಆರ್ ಟಿ ಓದವರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಂದ್ರೆ ಇಲ್ಲಪ್ಪ, ಎಲ್ಲ ಬರೇ ಕಮಿಷನಲ್ಲೇ ವ್ಯವಹಾರ ನಡೀತಾ ಇರೋದ್ರಿ. ಈ ಈ ಥರ ಈ ಇವ್ರ ಜೀವನನ ಇದು ಒಂದು ಈ ಥರ ಕಮಿಷನ್ ತಿನ್ಕೊಂಡು ಜೀವನ ಮಾಡೋದು ಇವ್ರದೊಂದು ಜೀವನನ. ಸರ್ಕಾರಿ ಅಧಿಕಾರಿಗಳಿಗೆ, ಆರ್ ಟಿ ಓದವ್ರಿಗೆ ಸರ್ಕಾರ ಸಂಬಳ ಲಕ್ಷಗಟ್ಟಲೆ ಕೊಡುತ್ತೆ. ಇವರಿಗೆಲ್ಲ ಸಂಬಳ ಬೇಕಾದಷ್ಟು ಸಂಬಳ ಇರುತ್ತೆ. ಇಲ್ಲಿ ಬೇರೆ ಬಡವ್ರ ಹತ್ರ ಕುತ್ಕೊಂಡು ತಿನ್ನೋದು ಏನು ಕೋಟ್ಯಾಧಿಪತಿಗಳು ಇವ. ಹೆಂಗೋ ಒಂದೊಂದು ಜೀವನ ಮಾಡೋಂಥ ಒಂದು ಕಾರ್ ಹಾಕೊಂಡಿರ್ತೀವಿ. ಆ ಕಾರ್ ತಗೊಂಡ್ರೆ ನೂರೆಂಟು ಸಮಸ್ಯೆಗಳು. ಈ ದರಿದ್ರದವು ಎಲ್ಲ ಸೇರ್ಕೊಂಡು ಇಂಥ ಸರ್ಕಾರಗಳನ್ನ ನಾವು ಆಯ್ಕೆ ಮಾಡ್ಕೊಂತೀವಿ. ಅಲ್ಲ ರೀ, ಹದಿನಾರು ಸಾವಿರ ರೂಪಾಯಿ ಇದಕ್ಕೆ ಈ ಪುಟ್ಕೋಚಿ ಸೈರನ್ಗೆ. ಇದು ಈ ಜೀವ ಉಳಿತೈತೋ ಸೋತೈತಾರೋ ಗೊತ್ತಿಲ್ಲ. ಒತ್ತು ಡ್ರೈವರು ನೋಡಿ, ಡ್ರೈವರ್ ಮೇಲೆ ಡಿಪೆ ಯಾವನೋ ಒಬ್ಬ ತಪ್ಪು ಮಾಡಿರ್ತಾನಪ್ಪ. ಈಗ ಯಾರು ಒಬ್ಬರು ತಪ್ಪು ಮಾಡಿದ್ರೆ ಮಂತ್ರಿಗಳು, ನೀವು ಹಂಗೆ ಎಲ್ಲರ ಮೇಲೂ ಕ್ರಮ ತಗೊಂಡ್ಬಿಡ್ತೀರಾ? ಇಲ್ವಲ್ಲ, ಅವ್ರನ್ನ ರಾಜೀನಾಮೆ ಕೊಡಿಸಿ ಮನೆ ಕಳಿಸ್ಬಿಡ್ತೀರಪ್ಪ. ಎಲ್ಲರೂ ರಾಜೀನಾಮೆ ಕೊಡಲ್ಲ. ನಾವು ಯಾಕೆ ನಾವು ಎಲ್ಲರಿಗೂ ಎಲ್ಲರೂ ಯಾಕೆ ದಂಡ ಕಟ್ಟಬೇಕು? ನೀವು ಒಬ್ಬ ಮಂತ್ರಿ ತಪ್ಪು ಮಾಡಿದ್ರೆ ರಾಜೀನಾಮೆ ತಗೊಂತೀರಿ, ಆ ರಾಜೀನಾಮೆ ಕೊಟ್ಟು ಮನೆ ಕಳಿಸ್ಬಿಡ್ತೀರಿ, ಮುಗಿತೈತೆ, ಅವ್ನು ಕೋರ್ಟ್ಗಳು ಆಡ್ತಾನೆ. ಇನ್ನು ಆ ಡ್ರೈವರ್ ಅವನು ಒಬ್ಬ ಅಲ್ಕಟ್ ನನ್ನ ಮಗ ಡ್ರೈವರ್ ತಪ್ಪು ಮಾಡಿರ್ತಾನೆ, ಹಂಗಂತ ಎಲ್ಲ ಡ್ರೈವರ್ಗೂ ಶಿಕ್ಷೆ ಕೊಡೋದೇ ಇದು? ನಾವು ನೀವು ಮಾತ್ರ ಕರೆಕ್ಟಾಗಿದ್ದೀರಿ, ನಾವು ಡ್ರೈವರ್ಗಳೆಲ್ಲ ತಪ್ಪಂಗಾರೆ. ಇವತ್ತು ಏನು ನಮ್ಮ ದೇಶ ಸೈನಿಕರು ಇದಾರಲ್ಲ, ದೇಶ ಕಾಯ್ತಾರಲ್ಲ, ಆ ಸೈನಿಕರು ಎಷ್ಟು ಮುಖ್ಯನೋ ನಮ್ಮ ಚಾಲಕರು, ಲಾರಿ ಚಾಲಕರು, ಟ್ಯಾಕ್ಸಿ ಚಾಲಕರು, ಆಟೋ ಚಾಲಕರು ಅಷ್ಟೇ ಇಂಪಾರ್ಟೆಂಟು ನಮ್ಮ ದೇಶಕ್ಕೆ. ಯಾಕಂದರೆ ಚಾಲಕರು ಇವತ್ತು ನಿಮ್ಮ ಮನೆಗಳಿಗೆಲ್ಲ ಏನು ನೀವು ಬಟ್ಟೆ ಹಾಕೊಂಡಿರ್ತಾರಲ್ಲ, ಬಟ್ಟೆ ಚಪ್ಪಲಿ ಎಲ್ಲವೂ ಚಾಲಕರಿಂದನೇ ನಿಮ್ಮ ಮನೆಗೆ ಬರೋದು. ಅಕ್ಕಿ, ತಿನ್ನೋದು, ಎಣ್ಣೆ ಎಲ್ಲದನ್ನು ಅಷ್ಟೇ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಇದನ್ನು ಹಾಕ್ಸಿರ್ಬೇಕಾರೆ ಅನುಕೂಲ ಇದ್ದರೆ. ಆದರೆ ಹದಿನಾರು ಸಾವಿರ ರೂಪಾಯಿ ಜಾಸ್ತಿ ಆಗೋಯ್ತು. ನಾನು ಸಾರಿಗೆ ಮಂತ್ರಿಗಳನ್ನ ಕೇಳ್ಕೊತ ಇದ್ದೀನಿ, ಹದಿನಾರು ಸಾವಿರ ರೂಪಾಯಿ ಜಾಸ್ತಿ ಆಯಿತು ಸಾರಿಗೆ ಮಂತ್ರಿಗಳೇ, ದಯವಿಟ್ಟು ಅದನ್ನು ಕಡಿಮೆ ಮಾಡಿ, ಬಡವ್ರನ್ನ ಉದ್ಧಾರ ಮಾಡಿ. ಇಲ್ಲಪ್ಪ ಬಡವರು ಬದುಕಂಗಿಲ್ಲ, ಎಲ್ಲರೂ ಒಂದು ಕಡೆ ಗುಂಡಿಟ್ಟು ಗೊತ್ತು ಹೊತ್ತು ಸಾಯಿಸಿಬಿಡಿ ಅತ್ತಾಗೆ. ನಮ್ಮ ಚಾಲಕರು ದಯವಿಟ್ಟು ಇದನ್ನು ನೋಡಿ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಗೊತ್ತಾಗಲಿ. ಇದನ್ನು ಆದಷ್ಟು ಎಲ್ಲರೂ ಕ್ರಮ ಇದನ್ನು ಖಂಡಿಸ್ರಿ ನೀವು, ಇದನ್ನು ರೇಟ್ ಕಮ್ಮಿ ಮಾಡಿ ಅಂತ. ಸುಮ್ಮ ಸುಮ್ಮನೆ ಮುಚ್ಕೊಂಡು ನೀವು ಹದಿನಾರು ಸಾವಿರ ರೂಪಾಯಿ ಏನು ಬಿಟ್ಟು ಬರಲ್ಲ, ಯಾರಪ್ಪನ ದುಡ್ಡು ಅಲ್ಲ ಅದು, ಕಷ್ಟ ಬಿದ್ದು ದುಡಿಬೇಕು, ಗೊತ್ತಾಯ್ತಾ? ಎಲ್ಲರೂ ಒಳ್ಳೇದಾಗಲಿ, ನಮಸ್ಕಾರ. ನಮ್ಮ ಚಾಲಕರು ಇದನ್ನು ಶೇರ್ ಮಾಡಿ.